ಹಾಯ್ ಫ್ರೆಂಡ್ಸ್, ನಾವೆಲ್ಲ ಒಟ್ಟಿಗೆ ಸೇರಿ ವಾಟರ್ ಹೀರೋಸ್ ಆಗೋಣ್ವಾ? ನಮ್ಮೆಲ್ಲರ ಹತ್ರನೂ ಒಂದು ಸೂಪರ್ ಪವರ್ ಇದೆ. ಅದೇನು ಅಂತ ಗೊತ್ತಾ? ನೀರಂದ್ರೆ ಲೈಫ್. ನಾವು, ಪ್ರಾಣಿಗಳು, ಗಿಡಗಳು ಎಲ್ಲರೂ ಸ್ಟ್ರಾಂಗ್ ಆಗಿ ಬೆಳೆಯೋಕೆ ನೀರು ಬೇಕೇ ಬೇಕು. ನಾವು ಬಳಸೋ ನೀರೆಲ್ಲ ಎಲ್ಲಿಗೆ ಹೋಗುತ್ತೆ? ನೋಡಿ, ಇದರಲ್ಲಿ ಜಾಸ್ತಿ ನೀರು ಗದ್ದೆಗಳಿಗೆ ಹೋಗುತ್ತೆ. ಆದ್ರೆ ನಮ್ಗೆ ಕುಡಿಯೋಕ್ ಸಿಗೋ ಒಳ್ಳೆ ನೀರು ತುಂಬಾ ಕಡಿಮೆ ಇದೆ. ಅದಕ್ಕೆ ಅದು ತುಂಬಾ ಪ್ರೀಷಿಯಸ್. ಇದೇ ನಮ್ಮ ಚಾಲೆಂಜ್. ಆದ್ರೆ ಚಿಂತೆ ಬೇಡ, ನಾವೆಲ್ಲರೂ ಸೇರಿ ವಾಟರ್ ಹೀರೋಸ್ ಆಗ್ಬಹುದು. ಹಾಗಾದ್ರೆ ನಮ್ಮ ಹೀರೋ ಮಿಷನ್ಗಳಿಗೆ ಎಲ್ಲರೂ ರೆಡಿನಾ? ಫಸ್ಟ್ ಮಿಷನ್, ಬಾತ್ರೂಮ್ನಲ್ಲಿ ಬ್ರಷ್ ಮಾಡ್ಬೇಕಾದ್ರೆ ಟ್ಯಾಪ್ ಆಫ್ ಮಾಡಿ, ಸೂಪರ್ ಫಾಸ್ಟ್ ಆಗಿ ಶವರ್ ಮಾಡಿ. ಅಯ್ಯೋ, ಒಂದೇ ನಿಮಿಷಕ್ಕೆ 6 ಲೀಟರ್ ನೀರು ವೇಸ್ಟ್ ಆಗತ್ತೆ ಅಂದ್ರೆ ನಂಬೋಕಾಗತ್ತಾ? ಈಗ ಕಿಚನ್ ಮಿಷನ್. ತರಕಾರಿನ ಬೌಲಲ್ಲಿ ತೊಳೆಯೋಣ, ಡಿಶ್ ವಾಷರ್ ಫುಲ್ ಆದ್ಮೇಲೆನೆ ಆನ್ ಮಾಡೋಣ. ಸೂಪರ್ ಹೀರೋಸ್, ಈಗ ಫ್ಯಾಮಿಲಿ ಜೊತೆ ಶೇರ್ ಮಾಡಕ್ಕೆ ಕೆಲವು ಬಿಗ್ ಐಡಿಯಾಸ್ ನೋಡೋಣ. ಮಳೆ ಬಂದಾಗ ಆ ನೀರನ್ನ ಹಿಡಿದಿಟ್ಟು ನಮ್ಮ ಗಿಡಗಳಿಗೆ ಹಾಕಬಹುದು. ಎಷ್ಟು ಕೂಲ್ ಅಲ್ವಾ? ನೀರನ್ನ ರೀಸೈಕಲ್ ಮಾಡಬಹುದು. ಅಂದ್ರೆ ಕೈ ತೊಳೆದ ನೀರನ್ನ ಗಿಡಗಳಿಗೆಲ್ಲ ಹಾಕಬಹುದು. ಒಂದು ಕಡೆ ತುಂಬಾ ನೀರ್ ಕುಡಿಯೋ ಗಾರ್ಡನ್, ಇನ್ನೊಂದ್ ಕಡೆ ವಾಟರ್ ಸ್ಮಾರ್ಟ್ ಗಾರ್ಡನ್. ಅಂದ್ರೆ ಕಡಿಮೆ ನೀರು ಬೇಕಾಗಿರೋ ಗಿಡಗಳನ್ನ ಬೆಳೆಸೋದು. ಇದ್ರಿಂದ ತುಂಬಾ ನೀರು ಸೇವ್ ಆಗುತ್ತೆ. ಮನೆಯಲ್ಲಿ ವಾಟರ್ ಡಿಟೆಕ್ಟಿವ್ಸ್ ಆಗೋಣ. ಎಲ್ಲಾದ್ರೂ ಡ್ರಿಪ್ ಡ್ರಿಪ್ ಸೌಂಡ್ ಬಂದ್ರೆ ದೊಡ್ಡೋರಿಗೆ ಹೇಳೋಣ. ನಾವು ನೀರು ಉಳಿಸಿದ್ರೆ ಅದು ಈ ಪ್ರಪಂಚದಲ್ಲಿರೋ ಎಲ್ಲರಿಗೂ ಹೆಲ್ಪ್ ಆಗುತ್ತೆ, ಗೊತ್ತಾ? ಗಿಡಗಳು ಹ್ಯಾಪಿ, ಪ್ರಾಣಿಗಳಿಗೆಲ್ಲ ನೀರು, ನಾವೆಲ್ಲ ಹೆಲ್ದಿ. ಯಾವಾಗ್ಲೂ ನೆನಪಿಡಿ, ಒಂದು ಹನಿ ನೀರನ್ನು ವೇಸ್ಟ್ ಮಾಡಬಾರ್ದು. ಎಸ್, ನಾವೆಲ್ಲರೂ ಈಗ ನಿಜವಾದ ವಾಟರ್ ಹೀರೋಸ್. ಹಾಗಾದ್ರೆ ಹೇಳಿ, ನಮ್ಮ ಫಸ್ಟ್ ಹೀರೋ ಮಿಷನ್ ಯಾವುದು? ಇವತ್ತೇ ಶುರು ಮಾಡೋಣ.